Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಹಳದಿ ಶಾಸ್ತ್ರದ ಕಂಪ್ಲೀಟ್ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯವರೆಗೂ ವೀಡಿಯೋ ನೋಡಿ, ಹಂಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವತ್ತು ಫುಲ್ ಕಂಪ್ಲೀಟಾಗಿ ಹಳದಿ ಶಾಸ್ತ್ರದ್ದೇ ಇರುತ್ತೆ. ಕೊನೆವರೆಗೂ ನೋಡಿ ನಾವು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ಅಂತ. ಹಳ್ಳಿ ಕಡೆ ಸೈಡ್ ಮದುವೆಗಳು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಗೆಟ್ ಟುಗೆದರಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಬೋದು. ಅದೇ ಲಕ್ಷ ಲಕ್ಷ ಕೊಟ್ಟು ಖರ್ಚು ಮಾಡಿ ಮದುವೆ ಮಾಡ್ತಾರಲ್ಲ ಸಿಟೀಲಿ, ಅದಕ್ಕಿಂತ ಈ ಥರ ಹಳ್ಳಿ ಮದುವೆಲಿ ಸಿಂಪಲ್ ಮದುವೆ ಇರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನನಗೂ ತುಂಬ ಖುಷಿ ಆಯಿತು. ಆ್ಯಂಡ್ ಯಾ, ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನನ್ನ ಆಲ್ ವೀಡಿಯೋಸು ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ಸೊ ನೋಡಿ, ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ.
ಇವರು ಇವರಿಗೆ ವಿಡಿಯೋ ಮಾಡಕ್ ಫೋನ್ ಕೊಟ್ರೆ ವಿಡಿಯೋನೇ ಮಾಡಿಲ್ಲ ಗೈಸ್.
ಪಾಪ ಅವನು ಚಿಕ್ಕ ಹುಡ್ಗ ಗೈಸ್. ಪಾಪ ಚಿಕ್ಕ ಹುಡ್ಗ ಅಲ್ವಾ, ಕಲಿತಾನೆ ಬಿಡಿ ಮುಂದೆ. ಆಮೇಲೆ ಇವ್ರದೇ ಫೋಟೋ ತೆಗೆದು
ನಿಮ್ ಲಿಪ್ಟಿಕ್ ಶೇಡ್ ಯಾವುದು ತುಂಬಾ ಚೆನ್ನಾಗಿದೆ.
ಹೌದಾ, thank you.
ಇರಮ್ಮ ಇರಮ್ಮ, ಇವರೇ ನಾಮ ಹಾಕ್ತಾರೆ, ಇವ್ರಿಗೆ ನಾಮ.
ಹ್ಞೂ, ಹೆಚ್ಚು
ಮೈಕ್ ಕೊಡನೆ.
ಒಂದ್ ನಿಮಿಷ, ನಾನೇ.
ಗೆತಕ ತಾಳ. ಹಚ್ಚೋಣ ನೀನು.
ಅಕ್ಕ ನೋಡ್ಬಿಟ್ರು ಅಷ್ಟೇ ಮಾಮೂಲು.
ಬೀಳೆ.
ಸ್ವಲ್ಪ ಸ್ವಲ್ಪ ಹಚ್ಚು, ನಾನೇನು ಬೇಡ ಅಂತೀನ?
ಒಮ್ಮೆ ಯಾರು ಹಂಗಸ್ತದಲ್ಲ. ಯಾರು?
ಹೋಗಲೇ ಲೇ
ರಾಘವಂಗ ಹಚ್ಚಿ ಹೋಗು, ತೆಗಿತೀನಿ.
ಕಿರಿಕಿರಿ ಮಾಡ್ತಿದ್ದಾನೆ.
ಯಾಕ ಹೋಗ ರಾಕ್ಮಾಗೆ ಐಶಕ್ ಒಬ್ಬಳು ಸ್ಕೆಚ್ಗಳು ನೀವು ಸ್ಕೆಚ್ ಕೆಳಗಡೆ ಹಚ್ಚು. ಅದೇ ಅಲ್ಲಲ್ಲಿ ಅಲ್ಲಿಲ್ಲ ನೀವು ಇಬ್ರು ಸ್ಕೆಚ್ ಹಚ್ಚಿರಿ ಮಾವುಗೆ.
ಏ ಓಡಕ ನಿಮಗೆ ಅಲ್ಲ ಅಲ್ಲ, ನಿಮಗೆ ಓಡಕ ಜೋರ್ ಕೈ ಕಾಲು ಬಿಟ್ಟಿಲ್ಲ.
ಏ ಇಬ್ರು ಒಂದೇ ಬಿಡಿ ಹೋರಿ, ಮೆಲ್ಲಕ್ಕೋಬೇಡ್ರಿ, ಜೋ ಒಡ ಒಡ ಹೋರಿ. ಅದೇ ಅದೇ ಅದೇ. ಏ ನಮ್ಮ ರಾಕ್ಮಾವಾಗ ಹಚ್ಚೋದು ಒಳ್ಳೆ ಸೀನ್ ಇತ್ತು.
ಏ ದೆವ್ವ ನಡಿ ವಾರ ನಡಿ ಬೇರೆ ಒಂದು ಮಾಡು.
ಸಾಕ?
ಬನಾನ.
ಬೇಡ ಚಿಕ್ಕಮ್ಮ.
ಸ್ವಲ್ಪ.
ಚಿಕ್ಕಮ್ಮ.
ಹಾ.
ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ವಾ, ಇಲ್ಲಿ ಹಿಂಗ್ ತಿರುಗ್ಬೇಕು. ಆ ಡ್ರೆಸ್ಸು.
ನಿನ್ನ ಕಾಯ್ತಾನ ಅವನು.
ತೋರ್ಸು ನೀನು. ಅನಿಮಾ. ಹಂಗಲ್ಲ. ಹಾ.
ನಿಮ್ಮ ಅಕ್ಕ ಬೆಳೆದಾಳ, ನಾಳೆಗೆ ಈಗ ಉಂಗುರ ಹಾಕ್ತೀನಿ ಅಂತ ಕರೆದಾಳ.
ಯಾರು ಆಂಟಿ? ತೆಗಿ ಆಂಟಿ, ನೀನೇ ಒಂದು ಫೋಟೋ.
ಇವ್ರು ನೋಡ್ರಿ.
ರಾಖಿ ಮಾಮ. ತೆಗಿ ಮಾಮ ಫೋಟೋ ಒಂದು.
ನಗುತ್ತಾ ಇರ್ಬೇಕು.
ಕಣ್ ಬಿಡೋಣ ಅಣ್ಣ, ಕಣ್ಬಿಡು.
ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಫುಲ್ ಮ್ಯೂಸಿಕ್ ಇದೆ. ಫುಲ್ ಕಂಪ್ಲೀಟಾಗಿ ಹಾಕೋದಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಆಗುತ್ತೆ. ಸೊ ಎಷ್ಟು ಬೇಕೋ ಅಷ್ಟು ಅಲ್ಲಲ್ಲೇ ಕಟ್ ಮಾಡಿ ಹಾಕ್ತೀನಿ. ಶಾಸ್ತ್ರದ್ದೇನು ಜಾಸ್ತಿ ನಾನು ಕ್ಯಾಪ್ಚರ್ ಮಾಡಿಲ್ಲ. ಇಲ್ಲಿ ಫುಲ್ಲು ನಾವು ರಚ್ಚಿಗೆದ್ದು ಡ್ಯಾನ್ಸ್ ಆಡ್ತಾಯಿದ್ವಿ. ಇದು ವೀಡಿಯೋನ ಆದಷ್ಟು ನನ್ನ ಮಗಳು ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾಳೆ. ಸೊ ಪಾಪ ಅವಳು ಸ್ವಲ್ಪ ಡ್ಯಾನ್ಸ್ ಮಾಡಿದ್ಲು, ಆಮೇಲೆ ವೀಡಿಯೋಸ್ ಎಲ್ಲ ಅವಳೇ ಮಾಡಿಕೊಟ್ಲು. ಸೊ ಇಲ್ಲಿ ಇದರಲ್ಲಿ ಫುಲ್ಲು ಕಾಪಿರೈಟ್ ಆಗುತ್ತೆ, ಸಾಂಗ್ ಫುಲ್ ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಲ್ಲೇ ನಾನು ಕಟ್ ಮಾಡಿ ಹಾಕ್ತೀನಿ, ನೋಡಿ ಕೊನೆವರೆಗೂ. ಆ್ಯಂಡ್ ಇಷ್ಟ ಆದರೆ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
<laughs>